ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾ, ಅಲ್ಹಮ್ದುಲಿಲ್ಲಾ, ಅಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿ ರಸೂಲಿಲ್ಲಾಹ್ ವ ಅಲಾ ಆಲಿಹಿ ವಸಹಬಿಹಿ ಅಜ್ಮಯೀನ್, ಅಮ್ಮಾ ಬಅದ್. ವೇದಿಕೆಯಲ್ಲಿರುವ ಉಸ್ತಾದರುಗಳೇ ಹಾಗೂ ಪದಾಧಿಕಾರಿಗಳೇ, ಪ್ರೀತಿಯ ನನ್ನ ನೆಚ್ಚಿನ ಸಹಪಾಠಿಗಳೇ ಹಾಗೂ ಇಲ್ಲಿ ನೆರೆದಿರುವ ನನ್ನ ಪ್ರೀತಿಯ ಬಂಧು ಮಿತ್ರರೇ, ಇವತ್ತು ಪರಿಶುದ್ಧರಾದ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸುಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮದಿನದ ಭಾಗವಾಗಿ ನಾವೆಲ್ಲರೂ ಇಲ್ಲಿ ಒಟ್ಟುಗೂಡಿದ್ದೇವೆ. ಅಲ್ಲಾಹನು ಸ್ವರ್ಗದಲ್ಲಿಯೂ ಇದೇ ರೀತಿಯಲ್ಲಿ ನಮ್ಮನ್ನು ಒಟ್ಟುಗೂಡಿಸಲಿ, ಆಮೀನ್. ಪ್ರೀತಿಯ ಸಹೋದರ ಸಹೋದರಿಗಳೇ, ನಮ್ಮ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮದಿನದ ಮಹತ್ವದ ಕುರಿತು ಎಷ್ಟು ಹೇಳಿದರೂ ಮುಗಿಯದು. ಮಹಾನರಾದ ಹಸನುಲ್ ಬಸ್ರಿ ರಹಮತುಲ್ಲಾಹಿ ಅಲೈಹಿ ಹೇಳುವರು, ನನಗೆ ಉಹುದು ಪರ್ವತದಷ್ಟು ಸ್ವರ್ಣ ಸಿಕ್ಕಿದರೆ ಅದನ್ನು ನಾನು ಸಂಪೂರ್ಣವಾಗಿ ಪ್ರವಾದಿ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೌಲಿದಾಚರಿಸಲು ವಿನಿಯೋಗಿಸುವ ಇಚ್ಛೆ ಹೊಂದಿರುವೆನು. ನನ್ನ ಪ್ರೀತಿಯ ಸಹೋದರ ಸಹೋದರಿಗಳೇ, ನೀವು ಪ್ರವಾದಿಯವರ ಜನ್ಮದಿನದ ಭಾಗವಾಗಿ ಆಚರಿಸುವ ಮೌಲೂದ್ ಕಾರ್ಯಕ್ರಮ ಅದು ಬಲುದೊಡ್ಡ ಪುಣ್ಯವಿರುವ ಸಂಗತಿಯಾಗಿದೆ. ಮಹಾನರಾದ ಜುನೈದುಲ್ ಬಗದಾದಿ ರಹಮತುಲ್ಲಾಹಿ ಅಲೈಹಿ ಹೇಳುತ್ತಾರೆ, ಯಾವನೇ ಒಬ್ಬ ಪ್ರವಾದಿ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೌಲಿದಿನಲ್ಲಿ ಭಾಗವಹಿಸಿ ಅವರನ್ನು ಗೌರವಿಸಿದರೆ ಆತ ಪೂರ್ಣ ಈಮಾನಿನೊಂದಿಗೆ ಜಯಶಾಲಿಯಾದನು. ನಾವೆಲ್ಲರೂ ಇಂದು ಪ್ರವಾದಿಯನ್ನು ಗೌರವಿಸುತ್ತಾ ಇಲ್ಲಿ ಒಟ್ಟುಗೂಡಿದ್ದೇವೆ. ಖಂಡಿತವಾಗಿಯೂ ಇದು ಅಲ್ಲಾಹನು ಇಷ್ಟಪಡುವ ಸಂಗತಿಯಾಗಿದೆ. ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮದಿನವನ್ನು ಗೌರವಿಸದವನಿಗೆ ನೈಜ ಮುಸ್ಲಿಮನಾಗಲು ಒಮ್ಮೆಯೂ ಸಾಧ್ಯವಿಲ್ಲ. ಪ್ರವಾದಿಯನ್ನು ಪ್ರೀತಿಸುವ ಪ್ರತಿಯೊಬ್ಬ ಸತ್ಯವಿಶ್ವಾಸಿಗೂ ಕೂಡ ಈ ರಬಿಯುಲ್ ಅವಲ್ ಎಂಬುದು ಸಂತೋಷದ ಆನಂದದ ದಿನವಾಗಿದೆ. ಪ್ರವಾದಿಯವರ ಮೌಲಿದ್ ಹೇಳಿದರೆ ಏನು ಲಾಭ ಅಂತ ಕೇಳುವವರೊಂದಿಗೆ ಒಂದು ಸಣ್ಣ ಚರಿತ್ರೆ ಹೇಳುತ್ತಾ ನಾನು ನನ್ನ ಮಾತಿಗೆ ವಿರಾಮ ಹಾಕುತ್ತೇನೆ. ಮಹಾನರಾದ ಇಮಾಮ್ ಯಾಫಿ ಅಲ್ ಯಮಾನಿ ರಹಮತುಲ್ಲಾಹಿ ಅಲೈಹಿ ಹೇಳುತ್ತಾರೆ, ಯಾರಾದರೂ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೌಲಿದ್ಗಾಗಿ ಸಹೋದರರನ್ನು ಆಮಂತ್ರಿಸಿ ಪ್ರತ್ಯೇಕವಾದ ಆಹಾರವನ್ನು ಏರ್ಪಡಿಸಿ ಸೂಕ್ತ ಸ್ಥಳ ಸೌಕರ್ಯ ಒದಗಿಸಿ ಮತ್ತಿತರ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಪ್ರವಾದಿ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೌಲಿದ್ ಆಚರಿಸಲು ಸನ್ನದ್ಧನಾದರೆ ಅವನು ಅಂತ್ಯ ದಿನದಲ್ಲಿ ಸತ್ಯವಂತರು, ಶುಹದಾಗಳು ಮತ್ತು ಸ್ವಾಲಿಹಿಗಳೊಂದಿಗೆ ನಯೀಮಾದ ಸ್ವರ್ಗದಲ್ಲಿ ಸೇರುವಂತೆ ಅಲ್ಲಾಹನು ಮಾಡುವನು. ಸಹೋದರರೇ, ಇದು ನಾನು ನನ್ನ ಸ್ವಂತವಾಗಿ ಹೇಳಿದ ವಿಷಯ ಅಲ್ಲ. ಇದು ಮಹಾನರಾದ ಇಮಾಮ್ ಯಾಫಿ ಅಲ್ ಯಮಾನಿ ರಹಮತುಲ್ಲಾಹಿ ಅಲೈಹಿ ಹೇಳಿದ ವಿಷಯವಾಗಿದೆ. ಅಲ್ಲಾಹು ನಮ್ಮೆಲ್ಲರನ್ನು ನಮ್ಮ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಸ್ವರ್ಗದಲ್ಲಿ ಒಟ್ಟುಗೂಡಿಸಲಿ. ಅದೇ ರೀತಿ ನಾನು ಹೇಳಿದ್ದನ್ನು, ನೀವು ಕೇಳಿದ್ದನ್ನು ಅಲ್ಲಾಹನು ಸ್ವಾಲಿಹಾದ ಅಮಲಾಗಿ ಸ್ವೀಕರಿಸಲಿ ಎಂದು ಪ್ರಾರ್ಥಿಸುತ್ತಾ ನನ್ನ ಮಾತಿಗೆ ವಿರಾಮ ಹಾಕುತ್ತಿದ್ದೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.